ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ದಕ್ಷಿಣೆ ಅನ್ನೋ ಪದಕ್ಕೆ ವಿಶೇಷವಾದ ನಂಬಿಕೆ ಇದೆ. ದೇವಸ್ಥಾನದಲ್ಲಿ ಧಾರ್ಮಿಕ ಕೆಲಸಗಳು ಅಥವಾ ಜ್ಯೋತಿಷ್ಯ ಕೆಲಸಗಳು, ದೇವಸ್ಥಾನದಲ್ಲಿ ಭಗವಂತನಿಗೆ ದೇವತಾ ಕಾರ್ಯಗಳನ್ನು ನೆರವೇರಿಸಿದ ನಂತರ ಪುರೋಹಿತರಿಗೆ, ಜ್ಯೋತಿಷಿಗಳಿಗೆ, ಶಾಸ್ತ್ರಿಗಳಿಗೆ ನಾವು ದಕ್ಷಿಣೆಯನ್ನ ಕೊಡ್ತೇವೆ. ದಾನ ಮತ್ತೆ ದಕ್ಷಿಣೆ ಎರಡಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ. ದಾನ ಅನ್ನೋದು ಶಕ್ತಿಹೀನರಿಗೆ ಕೊಡುವಂಥದ್ದು, ಆದರೆ ದಕ್ಷಿಣೆ ಸಂತೃಪ್ತಿ, ಕೃತಜ್ಞತೆ, ಗೌರವವನ್ನ ರೆಪ್ರೆಸೆಂಟ್ ಮಾಡೋದಕ್ಕೆ ಕೊಡುವಂಥದ್ದು. ಇದು ಕನಿಕರದಿಂದ ಕೊಡುವಂಥದ್ದಲ್ಲ. ದಕ್ಷಿಣೆ ಕೊಡೋದ್ರಿಂದ ನಮ್ಮ ಪಾಪಗಳ ಹರಣ ಆಗತ್ತೆ, ಪುಣ್ಯ ಪ್ರಾಪ್ತಿ ಆಗತ್ತೆ, ನಮ್ಮ ಕರ್ಮಗಳ ಶುದ್ಧೀಕರಣ ಆಗತ್ತೆ. ಹಿಂದಿನ ಕಾಲದಲ್ಲಿ ದಕ್ಷಿಣೆಯ ರೂಪದಲ್ಲಿ ಹಣ್ಣುಗಳು, ಚಿನ್ನ, ಬೆಳ್ಳಿ, ದವಸ ಧಾನ್ಯಗಳನ್ನು ಕೊಡ್ತಾ ಇದ್ರು. ಅದರಲ್ಲೂ ಹಿಂದಿನ ಕಾಲದ ಜನ ತಾವು ಬೆಳೆದಿರುವಂಥ ಬೆಳೆಯನ್ನ ಒಂದು ಭಾಗವಾಗಿ ದೇವರಿಗೆ ಕೊಡ್ತಾ ಇದ್ರು. ಪೂಜೆ, ಹೋಮ, ಹವನಗಳನ್ನ ಮುಗಿಸಿದ ನಂತರ ಈ ದಕ್ಷಿಣೆಯನ್ನು ಕೊಡೋದ್ರಿಂದ ಭಗವಂತ ಕೂಡ ಸಂತೃಪ್ತನಾಗ್ತಾನೆ, ಕೊಟ್ಟ ಮನುಷ್ಯ ಕೂಡ ಸಂತೃಪ್ತನಾಗ್ತಾನೆ, ಅವನ ಸುತ್ತ ಇರೋ ನಕಾರಾತ್ಮಕ ಶಕ್ತಿಗಳೆಲ್ಲ ಹೋಗಿ ಶುಭವಾಗತ್ತೆ ಅಂತ ಹೇಳ್ತಾರೆ. ಅದರಲ್ಲೂ ಪ್ರಾಮಾಣಿಕವಾಗಿ ದುಡಿದ ಹಣದಿಂದನೇ ದಕ್ಷಿಣೆನ ಕೊಡಬೇಕು ಅಂತಲೂ ಸಹ ಹೇಳ್ತಾರೆ. ಇದರಿಂದ ಆಧ್ಯಾತ್ಮಿಕ ಲಾಭ ಜೊತೆಗೆ ಶಾಂತಿ ಕೂಡ ಸಿಗುತ್ತೆ ಅಂತ ಹೇಳಲಾಗುತ್ತೆ. Thank you.